ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ದಿನಾಂಕ ಐದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಗುರುವಾರ ದಿನ ಇಡೀ ಕರ್ನಾಟಕ ಬಂದ್ ಆಗ್ತಾ ಇದೆ. ಎಲ್ಲ ಸರ್ಕಾರಿ ಶಾಲೆ ಆಗ್ಬೋದು, ಸರ್ಕಾರಿ ವಾಹನ ಆಗ್ಬೋದು, ಅದ ನಂತರ ಸರ್ಕಾರಿ ಕಚೇರಿ ಆಗ್ಬೋದು, ಸರ್ಕಾರಿ ಇಲಾಖೆ ಆಗ್ಬೋದು, ಎಲ್ಲ ಕೂಡ ರದ್ದಿರತ್ತೆ ಅಂತೇಳಿ ರಾಜ್ಯ ಸರ್ಕಾರದಿಂದ ಒಂದು ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಯಾಕೆ ಏನು ಅಂತ ಅಂತ ಒಂದೊಂದು ತಿಳಿಸ್ಕೊಡ್ತಾನೆ. ಈಗಾಗಲೇ ಎಲ್ಲರಿಗೂ ಗೊತ್ತಾಗಿರತ್ತೆ, ಆದ್ರೂ ಕೂಡ ವಿಡಿಯೋ ಕೊನಸನಕ ನೋಡಿ ನಿಮಗಾಗಿನೇ ಒಂದು ಸೆಪ್ರೇಟ್ ಆಗಿ ಮಾಹಿತಿ ಬಂದಿರತ್ತೆ, ನೋಟಿಸ್ ಬಂದಿರತ್ತೆ. ತುಂಬಾ ಜನ ಭಯಭೀತರಾಗಿದ್ದೀರಾ, ಕೆಲವು ಜನ ಅಂತರೂ ನಾಳೆ ಕೆಲ್ಸಕ್ಕೆ ಹೋಗೋರು ಇರ್ತಾರ, ಇನ್ನು ಕೆಲವು ಜನ ಅಂತರೂ ಹೊಟ್ಟೆ ಪಾಡಿಗಾಗಿ ದುಡಿಯಾಕ ಹೋಗ್ತಾ ಇರ್ತಾರ, ಇನ್ನು ಕೆಲವು ಜನ ಶಿಕ್ಷಕರು ಎಲ್ಲ ಒಂದು ಸರ್ಕಾರ ನೌಕರಸ್ಥರು ಇದೇ ಒಂದು ನ್ಯೂಸ್ಗೋಸ್ಕರ ಕಾಯ್ತಾ ಇರ್ತಾರ. ಯಾಕಂದ್ರೆ ಒಂದು ದಿನ ರಜೆ ಕೊಟ್ರೆ ಮುಗಿಯಿತು, ಅವ್ರಿಗೆ ಖುಷಿನೋ ಖುಷಿ, ಹಬ್ಬನೋ ಹಬ್ಬ. ಅದರಲ್ಲಿ ಕೂಡ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಈ ಒಂದು ರಜೆ ಕೊಟ್ರೆ ತುಂಬಾ ಖುಷಿ. ಈ ಒಂದು ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಒಂದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವರೆಗೆ ತುಂಬಾ ಖುಷಿ ಆಗತ್ತೆ. ತುಂಬಾ ಅಂದ್ರೆ ಡ್ಯಾನ್ಸ್ ಮಾಡ್ತಾರೆ, ತುಂಬಾ ಅಂದ್ರೆ ಕುಣಿತಾರೆ, ಯಾಕಂದ್ರೆ ರಜೆ ಸಿಗತ್ತಲ್ಲ, ಅದೇ ಒಂದು ಕಾರಣಕ್ಕಾಗಿ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಯಾಕೆ ಏನು ಎಂತ ಅಂತ ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಉಪಯೋಗ ಆಗತ್ತೆ. ಬನ್ನಿ ಸ್ನೇಹಿತರೆ, ಈಗ ಸರ್ಕಾರದಿಂದ ಕೇಳುವಂತ ಮಾಹಿತಿ ಏನಂದ್ರೆ, ಈಗಾಗಲೇ ನಿಮ್ಗೆ ಸ್ಪಷ್ಟನೆ ಕೂಡ ಬಂದಿರಬಹುದು. ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ ಬಿ ಆಗ್ಬೋದು, ಅಥವಾ ಫೇಸ್ಬುಕ್ ಗ್ರೂಪ್ ಆಗ್ಬೋದು, ಇನ್ಸ್ಟಾದಲ್ಲಿ ಆಗ್ಬೋದು, ಟ್ರೋಲ್ ಪೇಜ್ಗಳಲ್ಲಿ ಆಗ್ಬೋದು, ಈ ರೀತಿಯ ನ್ಯೂಸ್ ಹರಿದಾಡ್ತಾ ಇದೆ. ಗೂಗಲ್ನಲ್ಲಿ ಆರ್ಟಿಕಲ್ ಕೂಡ ನೋಡಿರ್ಬೋದು. ಏನು ಹರಿದಾಡ್ತಾ ಇದೆ ಅಂದ್ರೆ, ಈಗಾಗಲೇ ಮೂರನೇ ತಾರೀಕು ಅಂದ್ರೆ ಮೂರನೇ ತಾರೀಕು ನಮ್ಮ ಒಂದು ಭಾರ ಸಾರಿ Karnataka R C B, ಈ ಒಂದು ಆರ್ ಸಿ ಬಿ ಕಪ್ ಗೆದ್ದಿದ್ದಲ್ಲ, ಅದೇ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಕೊಟ್ಟಿದ್ರು, ಎಲ್ಲ ಬಂದ್ ಮಾಡ್ಬೇಕಂತೇಳಿ. ಅದರ ಪ್ರಕಾರ ಆಗೇನೆ ನಾಲ್ಕನೇ ತಾರೀಕು ಐದನೇ ತಾರೀಕು ರಾಜ್ಯ ಸರ್ಕಾರದಿಂದ ಬಂದ್ ಮಾಡ್ತೇವೆ ಅಂತೇಳಿ ಇದ್ರ ಬಗ್ಗೆ ಎಲ್ಲ ಒಂದು ಜನರು ಅನ್ಕೊಂಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಒಂದು ಜನರು ಅನ್ಕೊಂಡಿದ್ದಾರೆ ಆರ್ ಸಿ ಬಿ ಗೆದ್ದತ್ತೆ ಅಂತೇಳಿ ಇಡೀ ಕರ್ನಾಟಕ ಬಂದ್ ಮಾಡ್ಬೇಕಂತೇಳಿ ಎಲ್ಲ ಒಂದು ಜನರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಆರ್ ಸಿ ಬಿ ಬರೇ ಮನೋರಂಜನೆ ಅಂತೇಳಿ ಸರ್ಕಾರ ತಿಳ್ಕೊಂಡಿದೆ, ಜನರು ತಿಳ್ಕೊಂಡಿದ್ದಾರೆ. ಕೆಲವು ಜನ ಅಂತೂ ಮುಗ್ದೋಯ್ತು. ಅದನ್ನ ಸ್ಟುಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಒಬ್ಬ ಆರ್ ಸಿ ಬಿ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಮರಣ ಹೊಂದಿದ್ದಾನೆ, ಈ ರೀತಿಯ ಘಟನೆ ಆಗಿರತ್ತೆ. ನೆಕ್ಸ್ಟ್ ಬರುತ್ತೆ, ವೇಟ್ ಮಾಡಿ ನೋಡಿ ಸ್ನೇಹಿತರೆ. ಈ ಒಂದು ಆರ್ ಸಿ ಬಿ ಗೆದ್ದೈತೆ ಅಂತ ಹೇಳಿ ಹದಿನೆಂಟು ವರ್ಷದಿಂದ ಕಾಯ್ತಾ ಇದ್ದಾರೆ ಎಲ್ಲರೂ. ಒಂದಲ್ಲ ಎರಡಲ್ಲ, ಒಂದ್ ಮೂರು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹದಿನೆಂಟು ವರ್ಷದಿಂದ ಕಾಯ್ತಾ ಇದ್ದಾರೆ. ಈಗ ಕೊನೆಗೂ ಆರ್ ಸಿ ಬಿ ನಮ್ಮ ಒಂದು ಕರ್ನಾಟಕಕ್ಕೆ ಆರ್ ಸಿ ಬಿ ಇಂದ ಒಂದು ಕಪ್ಪನ್ನ ಗೆದ್ಕೊಂಡು ಬಂದಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಇಡೀ ಕರ್ನಾಟಕ ಎಲ್ಲ ಒಂದು ಶಾಲಾ ಕಾಲೇಜುಗಳು ಬಂದ್ ಮಾಡಬೇಕು ಐದನೇ ತಾರೀಕು ಅಂತೇಳಿ ಈ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ನೋಡಿ, ಈ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ ಅಲ್ಲ, ಅದು ಸುಳ್ಳಾಗಿರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಿಂದ ಪ್ರತಿಕ್ರಿಯೆ ಬಂದೇ ಇಲ್ಲ. ಮತ್ತು ಐದನೇ ತಾರೀಕಂತರೂ ಸೂಟಿ, ರಜೆ, ಆ ರಜೆ ಈ ರಜೆ ಅಂತ ಯಾವುದೇ ಕೊಟ್ಟೇ ಇಲ್ಲ, ಘೋಷಣೆ ಕೂಡ ಕೊಡುತ್ತೋ ಇಲ್ಲ ಅಂತ ನನಗಂತೂ ಆ ರೀತಿಯಾಗಿ ಅನಿಸೋದಿಲ್ಲ. ಯಾಕಂದ್ರೆ ಐದನೇ ತಾರೀಕು ಏನಾದರೂ ಬಂದ್ ಮಾಡಿದ್ರೆ ಮುಗೀತು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಕೆಲಸ ಬಾಕಿ ಉಳತ್ತೆ. ಅದು ಸರ್ಕಾರಿ ರಜೆ ಆಗ್ಬೋದು, ಅದು ಬೇರೆ. ಹಬ್ಬ ಹರಿದಿನ ಗೌರ್ಮೆಂಟು ಕಾನೂನು ಪ್ರಕಾರವಾಗಿ ಬದ್ಧವಾಗಿ ಅದು ರಜೆ ಇಟ್ಟಿರ್ತಾರೆ.
ಆ ರಜೆ ಬೇರೆ. ಈಗ ಅನಾಹುತವಾಗಿ ಈ ರೀತಿ ರಜೆ ಕೊಡೋದಂದ್ರೆ ತುಂಬ ಕೆಲಸ ಎಲ್ಲ ಬಾಕಿ ಉಳತ್ತೆ. ಆ ಒಂದು ಐದನೇ ತಾರೀಕದಲ್ಲಿ ಕೆಲಸ ಮಾಡೋದು ಆರನೇ ತಾರೀಕು ಬಿದ್ದು ಬಿಡತ್ತೆ, ತುಂಬ ಒತ್ತಡ ಆಗತ್ತೆ ಸರ್ಕಾರಿ ಅಧಿಕಾರಿಗಳಿಗೆ. ಮತ್ತು ಎಲ್ಲ ಒಂದು ಶಾಲಾ ಕಾಲೇಜ್ ಮಕ್ಕಳಿಗೆ ಅಷ್ಟೇ. ಸ್ಟಾರ್ಟ್ ಆಗೋದು ಈಗಲೇ ಸ್ಟಾರ್ಟ್ ಆಗಿದಾವೆ ಎಲ್ಲ ಒಂದು ಶಾಲಾ ಕಾಲೇಜು. ಏನು ಮತ್ತೆ ರಜೆ ಮಾಡ್ಬೇಕಂದ್ರೆ ಎಲ್ಲಿಂದ ನ್ಯಾಯ ನೀವೇ ಹೇಳಿ. ಮತ್ತು ಎಲ್ಲ ಒಂದು ಈಗ ಇದೇ ತಿಂಗಳಿಂದ ಎಲ್ಲ ಒಂದು ತುಂಬ ಅಂದ್ರೆ ತುಂಬ ಕೆಲಸ ಇರತ್ತೆ. ಇದೊಂದು ತಿಂಗಳಲ್ಲಿ ಸರ್ಕಾರಿ ನೌಕರಸ್ಥರಿಗೆ, ಖಾಸಗಿ ನೌಕರಸ್ಥರಿಗೆ, ಬ್ಯಾಂಕ್ದವರಿಗೆ ಆ ಒಂದು ಕೆಲಸ ಎಲ್ಲ ಹಾಗೆ ಉಳಿಯತ್ತೆ. ಇನ್ನು ಎರಡು ಮೂರು ದಿನ ಅಂದರೆ ಮುಗಿಯುತ್ತೆ, ರವಿವಾರ ಶನಿವಾರ ಬರತ್ತೆ, ಸೂಟಿ ಇದ್ದೇ ಇರತ್ತೆ. ಆದರೆ ಈಗ ನಿಮಗೆ ಐದನೇ ತಾರೀಕು ಸೂಟಿ ಇಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೊಡ್ತೇನೆ ಅಂತ ಹೇಳ್ತಿದ್ದಾರೆ ಎಲ್ಲ ಒಂದು ನ್ಯೂಸ್ ಚಾನಲ್ದಲ್ಲಿ, ನ್ಯೂಸ್ ಪೇಪರ್ನಲ್ಲಿ ಇನ್ನೂ ಕೊಡುವ ಸಾಧ್ಯತೆ ಇದೆ ಅಂತೇಳಿ ಅವರು ಹೇಳ್ತಿದ್ದಾರೆ. ನಾಳೆ ಕೊಟ್ಟಿದ್ದಾರೆ ಅಂತ ಯಾರು ಹೇಳ್ತಾ ಇಲ್ಲ, ನಾಳೆ ಕೊಡಬಹುದು ಅಂತ ಹೇಳ್ತಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾರು ನಿಮ್ಮ ಒಂದು ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಈ ಒಂದು ಆರ್ ಸಿ ಬಿ ಗೆದ್ದೈತೆ ಅಂತೇಳಿ ನಿಮ್ಮ ಒಂದು ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಯಾಕೆ ಈ ಒಂದು ಮಾತು ಹೇಳ್ತೇನೆ ಅಂದ್ರೆ, ಈ ಒಂದು ಸಾಹುಕಾರ ಮಕ್ಕಳು ಈ ರೀತಿ ಯಾರು ಇದು ಮಾಡಲ್ಲ. ಅವರು ಮಧ್ಯಮವರ್ತಿಗಳು, ಬಡ ಕುಟುಂಬದವರೇ ಈ ರೀತಿಯಾಗಿ ಡ್ಯಾನ್ಸ್ ಮಾಡೋದು, ನಿಮ್ಮ ಒಂದು ಕೈಯಿಂದ ರೊಕ್ಕ ಹಾಕಿ ಡ್ಯಾನ್ಸ್ ಮಾಡೋದು ಈ ರೀತಿ ಮಾಡ್ತಾ ಇರ್ತಾರೆ. ಅದು ಅರ್ಥ ಮಾಡ್ಕೋಬೇಕು ನೀವೆಲ್ಲರೂ. ತಂದೆ ತಾಯಿಗಳು ಚೆನ್ನಾಗಿ ನಿಮಗೆ ಶಾಲೆ ಕಲೀಲಿ, ಅದು ಮಾಡಬೇಕು, ಇದು ಮಾಡಬೇಕು, ನೌಕರಿ ಹಿಡಿಬೇಕಂತೇಳಿ ಮಾಡಿರ್ತಾರೆ. ನೀವು ನೋಡಿದ್ರೆ ಈ ರೀತಿ ಮಾಡ್ತಾ ಇರ್ತಾರೆ. ನಾನು ಕೂಡ ಭಾಳ ಹೇಳಲ್ಲ, ಯಾಕಂದರೆ ಕೆಲವು ಜನ ಟೀಕೆ ಮಾಡೋರು ಇರ್ತಾರೆ. ಒಟ್ಟಾರೆ ಈ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕು ಅನ್ನಿಸ್ತು, ಅದೇ ಒಂದು ಕಾರಣಕ್ಕೆ ಐದನೇ ತಾರೀಕು ಬಗ್ಗೆ ಮಾತಾಡೇನೆ. ಏನಾರು ಡೌಟ್ ಇತ್ತಂದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.